ಈ ಅಂಜದ ಗಂಜಿ ಅಂಜೆ ಇಲ್ಲ ಏಕ್ ಮಾರ್ದೋ ತುಕುಡ. ಮುಗೀತ್ ನಂದಿಷ್ಟ, ಭಾಳ ಹಾಡಂಗಿಲ್ಲ.
ಈ ಊರನ ಮಂದಿ ಕಣ್ಣ ಇಲ್ಲಿ ಇವ್ರು ಅವ್ರ ಇವ್ರಿಗೆ.
ಹ್ಞೂ, ಇವನು ಇವಂಗೊಂದು ಏಳು ಎಂಟು ಅದಾವ ನೋಡಿ, ಎಲ್ಲಾರು ನೋಡಿ ಹಾಕೋತ ಅಡ್ಡಾಡಕತ್ತ ನೀವು.
ಏನು ಊರು ಕಟ್ಟಿಸಿ ಮಂದಿ ಹೋಗಿಸ್ಯಾರ, ಒಂದು ಮಂದಿ ಹೋಗಿಸಿ ಊರು ಕಟ್ಟಿಸ್ಯಾರ, ಒಂದು ಗೊತ್ತಾಗವಲ್ಲು. ಬರ್ತಾವು ಹಾಯ್ತಾವು, ಬರ್ತಾವು ಹಾಯ್ತಾವು, ನಿಮ್ಮ ಬಾಯ ಕಸ ಹಾಕ್ಲಿ.
ನಿನ್ನಂತ ಪಿನ್ ಆವ್ಲಿ ನಿನ್ನ ನನ್ನ ಕಣ್ಣಿರ್ಲಿಲ್ಲ ಅಂದ್ರೆ ಏನಾತ್? ನಿನ್ನ ಕಣ್ಣು ಕೊಟ್ಟಾನಿಲ್ಲ ದೇವ್ರು. ಚಂದಂಗೆ ನೋಡ್ಕೋತ ತಿರ್ಗ್ಯಾಡ್ರಿ.
ನೀ ಯಾವಲೆ?
ನಾವು ಹೆಂಗದ ನೋಡಿ, ನೋಡಾಕ ಸೇಮ್ ನಿದ್ದೆ ನೀರಾಗ ನಿದ್ದೆ ಗುಳಿಗೆ ಯಾಕೆ ಗಂಡಸರು ರೇಪ್ ಮಾಡಾರ್ಗತ್ತೆ ಅದನ್ ಮಗ ಇವ.
ಹ್ಞೂ ಮಾಡ್ತಿದ್ದೆ ಉಮೇಶ್ ರೆಡ್ಡಿ ನಮ್ಮ ಮಾವ ನೋಡಿ. ನೀ ಯಾವಲೆ?
ನಾನಾ ಉಮೇಶ್ ರೆಡ್ಡಿ ತಮ್ಮ ನೋಡ್ಲಿ.
ಹಾಂ, ಆ ರೇಪ್ ಮಾಡಿಸ್ಕೊಂಡ್ರ ನೀ ಒಬ್ಬ ಏಳನೇದವ ಎಂಟನೇದವ ಇರ್ಬೇಕು. ಯಾವಲಿ?
ಏ ಏನಲ್ಲಿ ಭಾಳ ದಿವ್ಸಕ್ಕೆ ಭೇಟಿ ಅದಲ್ಲ ದೋಸ್ತ. ದೋಸ್ತ ಎಲ್ಲೇ ನೋಡಿನಿಲ್ಲ ನಿನ್ನ.
ನನ್ನ ಎಲ್ಲಿ ನೋಡಿ ಹೇಳ.
ತಿಕೋಟ ಬಸ್ ಸ್ಟ್ಯಾಂಡ್ ಪಾಯ್ಕಾನಿಗೆ ನೀರು ಹಾಕೋ ನೀನೇ ಇಲ್ಲ?
ಹಾಂ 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 ಹೌದು ಹೌದು. ನಾನು ಬಸ್ ಸ್ಟ್ಯಾಂಡ್ ಪಾಯ್ಕರಿ ನೀರು ಹಾಕ್ತಿದ್ದೆ, ನೀನು ಕುಂತು ಪುಗ್ಸಟ್ಟೆ ಎದ್ದು ಹೊಂಟಿದ್ದಿ. ರೊಕ್ಕ ಕೇಳಿದೆ, ರೊಕ್ಕ ಇಲ್ಲ, ನೀ ಮೆಟ್ ಮೆಟ್ಲೆ ಹೊಡೆದ್ನಲ್ಲ ನಾನ. ಈಗ ಹೆಂಗ ಅಸಹ್ಯ ಆತ್ ನೋಡು, ದರಿದ್ರ ನಮಗ.
ಇನ್ನು
ನನ್ನ ಎಲ್ಲೋ ನೋಡಿರ್ಬೇಕು ಬೇರೆ ಕಡೆ.
ಬೆಂಗಳೂರಾಗ ನೋಡಿರ್ಬೇಕಲ್ಲ ನಿನ್ನ.
ಹಾಂ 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 ಅವಾಗ ಅವಾಗ ಹೋಗಿ ಬರ್ತಿರ್ತೀನಿ ನಾನು.
ಹಾ, ಮೆಜೆಸ್ಟಿಕ್ನಾಗ ನೋಡಿನಿ ನಿನ್ನ.
ಹೌದು, ಕರೆಕ್ಟ್.
ಸೆಕೆಂಡ್ ಹ್ಯಾಂಡ್ ಅಂಡರ್ವೇರ್ ಮಾರಕತ್ತಿದ್ದೆಲ್ಲ. ಅಸಹ್ಯ ಆತಿಲ್ಲ ಈಗ?
ಸೆಕೆಂಡ್ ಹ್ಯಾಂಡ್ ಅಂಡರ್ವೇರ್ ತೊಗೊಂಬಂದು ಅದಕ್ಕೆ ಒಂದಿಟ್ಟು ಕಂಫರ್ಟ್ ಹಾಕಿ ರಿನ್ ಸೋಪ್ ಹಾಕಿ ತೊಳೆದು ಇಸ್ತ್ರಿ ಮಾಡಿ ಹದಿನೈದು ರೂಪಾಯಿ ಜೋಡ್ ನಾನ ಮಾಡ್ತಿದ್ದೆ.
ನಮ್ಮೂರ್ ಕಡೆ ಬಾಲೆ ಜಾತ್ರೆ ಚಾಲು ಆಗ್ಯಾವ, ನಸಕ್ನ ದೀಡ್ ನಮಸ್ಕಾರ ಕಳೆದ್ ಬಿಟ್ಟು ಹೋಗಿರ್ತಾರ, ತಗೋ ಮಾರ್ಕೋ
ಹ್ಞೂ ಐ ಅವನು ಇಸ್ತ್ರಿ ಮಾಡಿ ಕೊಡ್ತೀನಿ, ಹಾಕೊಂತಿಲ್ಲ. ನಿನಗೆ ಇಪ್ಪತ್ತು ರೂಪಾಯಿ ಎರಡು ಜೋಡ ಕೊಟ್ಟಿಲ್ಲ, ಅವನು ಹಾಕೊಂಡಿಲ್ಲ.
ವಾಲೆಪ್ಪ.
ಅಸಹ್ಯ ಆತಿಲ್ಲ ಈಗ.
ನಾಲ್ಕೊಂಡಿಲ್ಲ ನಾಲ್ಕೊಂಡಿಲ್ಲ ಎಂಥದ್ ಮಾಡನ್ವ ನಾ ಉಪ್ಪೆ ದೀಪೆ ಮಾಡ್ತಾನ ಮಗ.
ಕಿಸ್ ಮೂಗನಿ ಅವನ ಬಂದಾನ.
ಬರೋದ ತಡ ಆಗಿ ಬರೋದು, ನೈಟ್ ಹೊಡೆದು ನೆತ್ ಬಿಡೋದು.
ಏನು ಬರ್ತಾಡ ಈಗ ಬರ್ತಾರ, ಕಾಲ್ ಮರ್ಲಿ ಹೊಡೆದ ನಾಲ್ಕೂವರೆಗೆ ಬಂದು ಕುಂತೀನಿ ಇಲ್ಲಿ.
ಏನು ಏನು ಕಸ ಹೊಡೆದ ಗೌಂಡರ ಗೌ ಯಾರನ್ನ ಕೇಳ್ದೆ?
ಹಾಂ, ಏನು ಕೇಳವ್ರನ್ನ ಲಾರ್ಯಾ ಮಲಿಕ್ ಸರ್ ನಾನು ಒಯ್ದು.
ಮತ್ತು ನಿನ್ನೇನೇನು ಗಾದೆ ಹಚ್ಚಿ ಮನಗಿಸೋದಿತ್ತನ ಇಲ್ಲಿ?
ಹಾಂ, ಮತ್ತೆ ನಾನು ಸೆಲೆಬ್ರಿಟಿ ಅಮ್ಮ.
ಜಾಳ ಜಾಳಕ್ಕಿಲ್ಲ ಜಾಪತ್ರಿಲ್ಲ, ನಿಮ್ಮ ಅವ್ರ ಹೊಲಸು ನಾರ್ಕೋತ ಬಂದ್ಬಿಡ್ತೀರಿ ಅತ್ತಾಗಿದ್ದ.
ಸೋಯ್, ಜಳಕದ ಬಗ್ಗೆ ಮಾತ್ರ ಬೇಡ, ಗಂಗೆನೇ ತಲೆ ಮ್ಯಾಗ ಇಟ್ಕೊಂಡವ್ ನಾನು.
ಓಯ್, ಹಾಂ, ಎಲ್ಲಿ ಅದಾಳೆ ಆಕಿ?
ತವ್ರ ಮನೆಗೆ ಹೋಗ್ಯಾಳ, ಮನೆ ಸಿಟ್ಟಿಗೆ ಎದ್ದು
ಬರ್ತಾಳೆ ಯಾವಾಗ?
ಬಂದ ನೋಡಕ್ ಬರ್ತವ.
ಈಗೇನು ಇಲ್ಲಿ ಅದಕ್ಕೆ ಬಂದೀನಿ? ಎಲ್ಲಿ ಕಾಣವಲ್ಲು?
ಕಿತ್ತಾಕ್ ಬಂದೀನಿ. ಯಾವ್ಲಿ ಇವ? ನಾನೀಗ ಲವರ್ ಬಾಯ್, ಇವನು
ಎದ್ರ ಬಾಯಿ?
ಲವರ್ ಬಾಯ್.
ಓಹೋ, ಲವರ್.
ನಮ್ಮ ಹುಡುಗಿ ನಮ್ಮ ಹುಡುಗಿ ಬರ್ತಂತ ಹೇಳ್ಯಾಳ.
ನಿಮ್ಮ ಅವ್ನ ಮೀಸಿಲ್ಲ ದಾಡಿಲ್ಲ, ನಿನ್ನ ಅವ್ನು ಈ ಮುಸುಡಿ ಯಾರು ಲವ್ ಮಾಡ್ತಿದ್ದಾರ್ಲಿ?
ಹುಚ್ಚ, ಇದು ಮರಿ ಹುಲಿಲೆ, ಇನ್ನ ಮೀಸ್ ಚಿಗರಾಕತ್ತಾವು.
ಮರಿಗೆ ನಿಂತುಲಿ ಅನ್ನಿ.
ಮರಿ ನಿನ್ ತಲೆ ಮರಿ ಹುಲಿ.
ಓ, ಮರಿ ಹುಲಿ.
ನೀ
ಏ ನಿಮ್ಮ ಅವನ್ ಬೆಕ್ಕ ಅನ್ಲೇ ಅದ ಹುಲಿ ಹಡ್ರತಾವು.
ಏಯ್, ಅದು ಮೈ ನೆರ್ತ ಮ್ಯಾಗವು.
ಹ್ಞೂ, ಇವು
ಇವು ಸಣ್ಣ ಇದ್ದಾಗ ಅಂತ
ಮಧ್ಯಮದಾಗ ಬೌ ಹತ್ತಿರ್ಬೇಕಲ್ಲ.
ಕರೆಕ್ಟ್.
ಏನ್ ಅವನು ಉಪ್ಪೆದಿಪ್ಪಿ ನನ್ನ ಮಗನ.
ನೀನದು ಅಸಹ್ಯ ಆತಿಲ್ಲ ಈಗ, ಅಸಹ್ಯ ಆತ.
ನಿನ್ನಂತ ಮುಸುಡಿ ನೋಡಿ ಯಾವಾಗ ನೀನು ಲವ್ ಮಾಡ್ತೀನಿ.
ನಿನಗ ಸಹ್ಯ ಆಗ್ಬ
ಈ ಏನಾರ ಯಾಕೆ ಆಗಲ್ಲಕ್ಕ ಇಲ್ಲಿ ಯಾಕೆ ನಿಂತು ಹೇಳ ಅದನ್ನ.
ನಾನು ಲವರ್ ಬರ್ತಾಳ ಅಂತ ಹೇಳಿದ್ನಲ್ಲ.
ಎಂತಕ್ಕಿಗ್ಲಿ ನಿನ್ನ ನಿನ್ನ ಲವ್ ಮಾಡಿದಕ್ಕೆ ಎಂತಕ್ಕಿರ್ಬೇಕಾಕಿ?
ಏ ನಿನ್ನ ಹುಚ್ಚ, ಹೆಂಗ್ ವರ್ಣಿಸಲಿ ಆಕೆ ಸೌಂದರ್ಯನ.
ಬಾಯಿಲೆ ವರ್ಣಸ್ ಮಗನ.
ಬರುಡಾಗಿದ್ರೆ ನನ್ನ ಬದುಕಿಗೆ ಮಳೆಯಾಗಿ ಬಂದಾಕಿ,
ಹ್ಞೂ ಬಡ್ಡ್ಯಾ ಕಾಪಿ ಮಾಸ್ ಅದಕ್ಕೆ ಗಟ್ಟೈತೇನ?
ಹೊಳ್ಳಿ ದಂಡಿಯ ಕರಿಕಿ ಕುಡಿ ಹಂಗ ಚಿಗುರಿಸಿದ ಆಕಿ,
ಅಯ್ಯೋ ಪಾಪ, ಸಾಬೂನ್ ಪುಡಿ ಉದುರಿಸಿರ್ಬೇಕಲ್ಲ, ಅದಕ್ಕೆ ಸಿಗ್ತತ್ತದು.
ಹೂವಿನಂಗ ಅರಳಿಸಿದ ಆಕಿ,
ಅಯ್ಯೋ ಹಂಗಾರ ಹತ್ತಿಗೊಡು ಎಣ್ಣಿನ ಹೊಡೆದಾಳೆ ಆಕಿ.
ಎಂದಿದ್ದರೂ ಆಕಿ ನನ್ನಾಕಿ.
ನಿನ್ನಾಕೆ ಎಟ್ ಅಟ್ಟು ಚಂದದಾಳ.
ಹೇಳ್ತೀನಿಲೆ, ಭಾಳ ಚಂದದಾಳ. ಏ ಕರ್ರಗ ಬೆಳ್ಳಗ ದಪ್ಪಗ ತೆಳ್ಳಗ ಎತ್ತರಗ ಗಿಡ್ಡಗ ಅಗಲಾಗಿ ಉದ್ದಾಗಿ ಮಸ್ತದಳ.
ಯಾ ಡಿಕ್ಷನರಿ ಹುಡುಕಿ ತೆಗೆದಿಲ್ಲ ಆಕಿನ.
ಅಷ್ಟು ಚಂದ.
ತಳ್ಳಗದಾಳ, ಬೆಳ್ಳಗದಾಳತಿ, ಮತ್ತು ದಮ್ಮದಳತಿ, ಗುಂಡದಳತಿ, ಕರ್ರಗದಳತಿ, ಬೆಳಗದಳತಿ, ಏನು ಹಂಡಬಂಡ್ ಹುಟ್ಟ್ಯಾಳ ಆಕಿ?
ಹಾಂ, ಒಂದು ನಮನಿ ಡೇ ನೈಟ್ ಚಸ್ಮಾ ಇದ್ದಂಗೆ ಆಕಿ.
ಹ್ಞೂ ಹ್ಞೂ ಹ್ಞೂ
ಹಗಲು ಹಾಕೊಂಡ್ರೆ ಕರ್ರ ಕಾಣತ್ತ, ರಾತ್ರಿ ಬೆಳಗಾಗತ್ತಿಲ್ಲ.
ಹ್ಞೂ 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 ಅಟ್ಟು ಚಂದದಾಳ, ಬಾಯಿ ಸುದ್ದಿಲ್ಲ
ಭಾಳ ಚಂದದಾಳಿ. ಬಾಯ ಸೋದಿಲ್ಲಕ್ಕಿದು ಆಡ್ರಾಡ್ರಾಡ್ರಾಡ್ರ ಬದರ್ತೈತೆ ಅವನು ಅವನು.
ಹಂಗದಾಳ.
ಹ್ಞೂ ಮನೆ ಭೇಟಿ ಆದ್ಲು ರೀ, ನಾವು ನಿಮ್ಮನೆ ಲವ್ ಮಾಡಿ ಹಾಂ ಹಾಂ ನಿಮ್ಮನೆ ಮದುವೆಯಾಗಿ ನಿಮಗೆ ನೂರ ಹದಿನೈದು ಮಕ್ಕಳನ್ನ ಹಡಿತೀನಿ ಅಂದು.
ಹಾಂ,
ಹ್ಞೂ ಸದ್ದ ಹ್ಞೂ ಅಂದೆ ನಾನು.
ನೂರ ಹದಿನೈದು ಮಕ್ಕಳಿಗೆ ನಿನಗೆ ಹದಿನೈದು ಸಲನ ಹಚ್ಚೋದಾಕಿತ್ತು.
ಹ್ಞೂ ಹಚ್ಕೊಂಡು ಟ್ರೈ ಮಾಡೋಣ, ಏನು ತಪ್ಪಾಗೈತಿ?
ಏನಾಗಿಲ್ಲ ಬಿಡು ನಿಮ್ಮ.
ಭಾಳ ಚಂದದಾಳ.
ಹ್ಞೂ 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 ಅಟ್ಟು ಚಂದದಾಳ.
ಏ ಹುಚ್ಚ, ಕೈ ತೊಳ್ಕೊಂಡು ಮುಟ್ಬೇಕಾಕಿನ್ನ.
ಯಾಕ್ಲೇ ರಾಡ್ಯಾಗ ಉಳ್ಳಾಡತಾಳ ಆಕಿ?
ಆಕಿನೇ ರಾಡೆ ಓಡಾಡ್ಸಂಗಿಲ್ಲ.
ಮತ್ತೆ ಆಕಿನ್ಯಾಗ ಕೈ ತೊಳೆ ಮುಟ್ಬೇಕಲ್ಲೇ?
ಅಟ್ಟು ಚಂದದಾಳ, ನನ್ನ ಕೈ ಹೊಲಸು ಅಕ್ಕಿಗೆ ಹತ್ತಬಾರ್ದಲ್ಲ.
ಓ ಅಟ್ಟು ಸೂಕ್ಷ್ಮ ಮಗಳು.
ಅಟ್ಟು ಸೂಕ್ಷ್ಮದಳ.
ಮತ್ತು ಅಂತಕ್ಕೆ ಯಾವಾಗ ಒಂದೂರ ಐವತ್ತು ಮಕ್ಕಳು ಹಿಡಿತಾಳು ಆಕಿ?
ಹಿಂಗೆ ಮುಟ್ಟಿ ಬಿಟ್ರೆ ಹತ್ಯ ಕೈ ಇಟ್ಟಂಗ ಆಕತಿ ಹಂಗ.
ಹೌದಾ? ಹಂಗಾದ್ರೆ ಕರ್ಕೊಂಬಲ್ಲಿ ನಾಟಿಟ್ಟು ನೋಡ್ತೀನಿ. ಹತ್ಯಾಗ
ಬರೇ ಮಂದಿ ಹೊಲ್ದಾಗ ಬಿತ್ತಿರೋದಾಗೈತೆ ನಿನಗೆ.
ನನ್ನ ಹೊಲ ಇಲ್ಲ ದೋಸ್ತ,
ಹಾಂ, ಅದಕ್ಕೆ ಮಂದಿ ಗಂಟು ಬೀಳ್ತೀರಣ ಬೋಸ್ ಹಂಗದ ನೋಡಿ ಅವನು
ಹೊಲ ಯಾವಂದಿದ್ರೆ ಏನು, ಹತ್ಯಾಗ ಕೈ ಇಟ್ಟು ಕೈ ಬಿಟ್ಬಿಡಾರ ನಾವು ಅಟ್ಟ. ಹೋಗ್ಲಿ ಬಿಡು.
ಹೌಲಿ ಬೆಂಡಿ ಮಗ.
ಯಾವ ಊರಕ್ಲಕ್ಕಿ?
ಇದ ಊರಕ್ಕಿ,
ಇದ ಊರಕ್ಕೆ ಆತು ಹಂಗಾರ.
ಇದ ಏರಿಯಾ ಹಾಕಿದು.
ಇದ ಏರಿಯಾ
ಅಯ್ಯ, ಇಲ್ಲಿಂದ ಎಂಟನೇ ಗಲ್ಲಿನ ಹಾಕಿದು.
ಎಂಟನೇಗಲ್ಲಿ
ಹಾಂ, ಎಂಟನೇ ಗಲ್ಲಿಯಾಗ ಹಿಂಗೆ ಹೊಳ್ಳಿದ ಕುಳಿನ ಮೂರು ಅಂತಸ್ತಿನ ಮನೆ ಐತಿ ನೋಡು. ಮ್ಯಾಗ ಕಿಟಕಿಗೆ ಚಾಪಿ ಬಡ್ದಾರ, ಮಗಳನ್ನ ಬಾಡಿಗೆ ಕೊಡೋದೇನಂತ ಬರ್ದಾರ.
ಇದು ಬಸ್ ನಮ್ಮ ಡಿಪೋ ಕಡೆನ ಹೊಳ್ಳೈತಿದು. ನನಗೂ ಯಾರೂ ಕಾಂಪಿಟೇಟರ್ ಇಲ್ಲ ಅನ್ಕೊಂಡಿದ್ದೆ. ಇವ್ ನಾವು ಈ ಮಗನ ಹಾದ ನೀವು ಪಕ್ಕ ಹಾದ ನೀವು. ಬಾ, ನನ್ನ ವಾರ್ಡಿನ ಎಂಟನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ನಾನು ಎಂಟನೇ ವಾಡಿಗೆ ನಿಂತಿದ್ದೆ,
ನನ್ನ ಕರ್ಮಕ್ಕೆ ನನ್ನ ವಾರ್ಡಿಗೆ ನಿಂತು ಎಂಟನೇ ಮೆಂಬರ್ ನೀನು ಮಂಗ್ಯನ ಮಗ. ನಿಮ್ಮ ನೀನು ನವ್ನ ಆಕಿ ಏನು ನೀ ಗಂಟು ಬಿದ್ದಿ, ಆಕಿಗೆ ಆರು ವರ್ಷ ಆತು.
ನಿನ್ನ ವಾಡಿ ಯಾಕೆ ನಿಂದಿರಲ್ಲ ನಾನು?
ನಿಮ್ಮ ಮೌನ ಅವ್ರ ಮನ್ಯಾಗ ಜೀತಕ್ಕಿದ್ದು ನಾ ಗಂಟು ಬಿದ್ದೀನಿ. ಈ ಮಗ ಬಂದಾನ ನಿಮ್ಮ ಮೌನ ಪೇರನ್ ಲೋಲಿ ಆಗಿರ್ತತ್ತಲ್ಲ ಅಂತ ಟೂಬಿನಂತ ಮಾರಿ ಮಾಡ್ಕೊಂಬಂಗ ಆಗಲೇ ಎಲ್ಲರ ಜರ ಆರ್ಸೋಗಿ ನಿಮ್ಮ ಮೌನ ಹೊಟ್ಟೆ ತುಂಬ್ತತ್ತ ಒಂದು ನೈಟ್ ಕ್ವಾರ್ಟರ್ ಆದಿತ್ತು.
ಹಿಂಗಾತನಿದು
ಹ್ಞೂ ಹಂಗಾಗೈತಿದು.
ನೈಂಟಿ ಕ್ವಾರ್ಟರ್ ನೈಂಟಿ ಹಂಗೆ ಕ್ವಾರ್ಟರ್ ಆಕತ್ಲಿ, ಕ್ವಾರ್ಟರ್ ನೈಂಟಿ ಅಂದ್ರೆ ಒಂದು ಲೆಕ್ಕ ಬೇರೆ.
ನಮ್ಮ ಕುಡಿಯಾರ ಗೊತ್ತು, ನಮ್ಗೇನು ಗೊತ್ತು.
ಹೌದಪ್ಪ, ಅದು ಮುಪ್ಪಾದ್ನಾಗ ಯಾರ ಗರ್ತಿ ಅದ್ರಂತ ನಿನ್ನ ನೋಡಿ ಕಲಿಬೇಕು ನಾನು. ಇನ್ನ ನನ್ನ ಕಡೆ ಅದಾವ ವಿಡಿಯೋ ನೀನು ಹೊಸು ಅದಾವು, ಹಂಗೆ ಹೇಳಕ್ ಹೋಗ್ಬೇಡ.
ಅಲ್ಲೇ ಇಟ್ಕೊಂಡು ಭಾಳ ಮಾಡಿ.
ಈಗ ನೋಡ್ಲಿ, ಭಾಳ ಲವ್ ಮಾಡಿಬಿಟ್ಟಿನಿ ಆಕಿನ. ಹೆಂಗಾರ ಮಾಡಿ ನಮ್ಮಿಬ್ಬರ ಪ್ರೇಮಕ್ಕೆ ನೀನ ಸೇತುವೆ ಆಗು,
ಹ್ಞೂ ಸೇತುವೆ ಅಂದ್ರೆ ಬ್ರಿಡ್ಜ್ ಆಗ್ಬೇಕಾ?
ಬ್ರಿಡ್ಜರ ಆಗು, ಫ್ಲೈಓವರ್ ಆಗು, ಲಿಫ್ಟರ್ ಆಗು.
ಹ್ಞೂ ಸಿಮೆಂಟ್ ಏನು ಟಾಟಾ ಬಿರ್ಲಾ ಬೇಕೋ ಏನು ಅಲ್ಟ್ರಾಟೆಕ್ ನಡೀತೈತೆ ದೋಸ್ತ?
ಏ ಅವೆಲ್ಲ ಕಾಂಜಿ ಪಿಂಜಿ ಸಿಮೆಂಟ್.
ಮತ್ತೆ ಯಾವ
ನನಗ ಅಂಬೂಜ ಆಗ್ಬೇಕು.
ಯಾವ್ದು ಬೇಕು?
ಅಂಬೂಜ
ಓ ನಿಮ್ಮ ಅವನ ಕೌಜ್ಗ ಅಂಬೂಜ ಬೇಕತ್ತ, ರಾಡ ದಮ್ಮನೋ ಬೇಕನ, ಬ್ರಿಡ್ಜ್ ತಡಿಬೇಕಲ್ಲ ಮತ್ತ.
ಅದು ರೈಲ್ವೆ ಹಳಿ ಇರ್ತಾವಲ್ಲ, ಆ ಥರದ್ದಾದರೆ ಸಾಕು ನನಗೆ.
ಹ್ಞೂ ಹ್ಞೂ ಏ ಅದಕ್ಕೆ ದಮ್ಮದ ತಗೋದ ದೋಸ್ತ, ರಾಡ್ ರಗಡದಾವ.
ದಯವಿಟ್ಟು ನಿನ್ನ ಕಾಲು ಬಿದ್ದು ಕೈ ಮುಗಿತೀನಿ, ನಿನ್ನ ಜಳಕ ಮಾಡಿಸಿ ನಿನ್ನ ನೀರು ಕುಡಿತೀನಿ.
ಹ್ಞೂ ಬ್ಯಾಡಪ್ಪ ಯಪ್ಪ, ಯಾಕೋ ನನ್ನ ಕಾಲಿಗೆ ನೀ ಯಾಕೆ ಬೀಳ್ತೀವೋ? ನನ್ನ ಕಾಲಿಗೆ ಬೀಳ್ಬೇಡ, ನನ್ನ ಕಾಲಿಗೆ ಬೀಳ್ಬೇಡ.
ಇಲ್ಲ
ಯಾಕೆ ಕಾಲಿಗೆ ಯಾಕೆ ಬೀಳ್ತೀವೋ? ಒಂದು ಹುಡುಗಿಗೋಸ್ಕರ ಕಾಲಿಗೆ ಯಾಕೆ ಬೀಳ್ತೀವೋ? ಕಾಲಿಗೆ ಬೀಳುವಂತ ತಪ್ಪರ ನೀ ಏನ್ ಮಾಡಿವೋ? ಯಾಕೆ ನನ್ನ ಕಾಲಿಗೆ ಬೀಳ್ತೀವೋ? ನನ್ನ ಸಣ್ಣವನ್ ಮಾಡಬೇಡ ದೋಸ್ತ, ನಾನು ಒಟ್ಟ ಸಣ್ಣವನ್ ಮಾಡಬೇಡ.
ಸಮಾಧಾನ ಆತ?
ಹಾ
ಏ ಬೋಸುಡಿಕೆ, ನಿನ್ನ ಕಾಲಿಗೆ ಯಾವ ಬಿದ್ಲಿ ನಾನು?
ನೀ ಬೀಳಿಲ್ಲ ಅಂದ್ರೆ ತಗೊಂಡ್ ಬೀಳಿಸ್ಕೊ ಮಗ.
ತಾನ ಕರಿತಾನ, ಮತ್ತೆ ಬಿಡಿಸ್ಕೊಂತಾನ, ಮತ್ತೆ ಕಾಲು ಬೀಳ್ಬೇಡಂತ ನಮ್ಮ ಬಿದ್ದೆ ನಾನು.
ಮತ್ತು ಕಾಲಿಗೆ ಬೀಳ್ತ ನಂದಿಲ್ಲಿ.
ಹ್ಞೂ ತಪ್ಪಾತ್ ಬಿಡು, ಹೋಗ್ಲಿ ತಗ.
ಹ್ಞೂ ಸೇತುವೆ ಕಟ್ಲೆ ಬೇಡ.
ಅದು ಒಂದೈತಲ್ವ
ಹ್ಞೂ ಇರ್ಲಿಕ್ಕೆ ಬ್ರೇಕರ್ ಹಾಕಿ ಹೊಡೆದ ಬಿಡ್ತಾನ ಮಗನ.
ಕಾಲು ಕೈ ಮುಗಿತೀನಿ.
ಹ್ಞೂ ಕೈ ಮುಗೀತೆ, ಕಾಲಿಗೇನು ಬೀಳೋದಿಲ್ಲಲ್ಲ
ಇವು ನಿನ್ನ ಕೈ ಅಲ್ಲ, ನಿನ್ನ ಕಾಲು ಅಂತ ತಿಳ್ಕೊ.
ಇವನ್ನ ನನ್ನ ಕಾಲತ್ತ. ಮತ್ತು ಇವು ಏನ ತಿಳು ಏ ಇವ್ನವ್ನ ಕೈ ಹೋದ ಕಾಲು ಮಾಡ್ತಾನೆ, ಕಾಲು ಹೋದ ಕೈ ಮಾಡ್ತಾನೆ. ಅಲೇ ನಿನಗೇನು ಏನು ಮಾಡ್ಬೇಕು ಈಗ ಅದನ್ನೊಂದು ಹೇಳು.
ನೀನು ನನಗಾಕಿಗೆ ಲಿಂಕ್ ಹಚ್ಬೇಕು.
ಲಿಂಕ್ ಹಚ್ಬೇಕು.
ನೀನು ಒಳ್ಳೆ ಸಿಂಗರ್ ಅಂತ ಕೇಳಿ ನಾನು, ಭಾಳ ಚಂದ ಹಾಡು ಹಾಡ್ತಿ ಅಂತ.
ಹಾಂ ಹಾಂ ಹಾಡ್ತಾನೆ, ಯಾರು ಹತ್ತು ರೂಪಾಯಿನೂ ಕೊಡಲ್ರಿ ಮೊದ್ಲು.
ನಾ ಅದೀನಿ ಹನ್ನೊಂದು ರೂಪಾಯಿ ಆಯರ್ ಮಾಡ್ತೀನಿ.
ಹಾಂ ಹನ್ನೊಂದು ರೂಪಾಯಿ.
ನೀ ಯಾವಾಗ ಒಳ್ಳೆ ಸಿಂಗರ್ ಅಂತ ನನಗೆ ಮೊನ್ನೆ ಗೊತ್ತಾತ್ ನನಗೆ.
ಹಾಂ ಯಾವಾಗ?
ಅದು ನಮ್ಮ ಏಳನೇ ವಾರ್ಡ್ನ್ಯಾಗ ಮುದುಕ್ ಸತ್ತಿದ್ಲಲ್ಲ, ಕುಂತಿದ್ದೆಲ್ಲ, ಅಯ್ಯಮ್ಮ ನಿನ್ಯಾರ ಸುದ್ದಿದ್ದಲ್ವೇ ನಮ್ಮಮ್ಮ.
ಹಾಂ ನಿಮ್ಮವನ್ ಸತ್ತಾಗ ಐವತ್ತು ರೂಪಾಯಿ ಕೊಟ್ಟು ಹೋಗ್ತಂತ ತಗೋಲಿ ನಿನ್ನ.
ಬರ್ತಾಳ, ಚಂದಾಗಿ ಹಾಡಾಡ.
ಹಾಂ ಹಾಡ್ತಂತ ಯಾಕೆ ವಿಚಾರ ಮಾಡ್ತೀವಿ?
ಹಾ ಈಗ ಬಂದು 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 ಸರಿ ಸರಿ.
ಬರ್ಲಿ
ಹ್ಞೂ ಅಕ್ಕಿ ಬರ್ತಾಳ.
ತಡಿಲಿ, ಹಂಗ್ಯಾಕೆ ಅವಸರ ಮಾಡ್ತೀವಿ? ಯಾರಕ್ಕೆ ಬರ್ಲಿ ಬರ್ಲಿ.
ಡಿಸ್ಟೆನ್ಸ್ ಮೇಂಟೈನ್, ಮಾಸ್ಕ್ ಐತಿಲ್ಲ
ಮಾಸ್ಕ್ ಯಾಕಲೆ ನಿನಗೆ ಕೊರೋನಾ ಆಗೈತನ?
ಅಕ್ಕ, ಮೌರ್ ಮಾಸ್ಕ್ ಎಲ್ಲ ಸ್ಯಾನಿಟೈಸರ್ ಎಲ್ಲ ಬಂದ್ಬಿಡ್ತಾರ ಹುಡುಗಿಯರ ಏನು ಹೊಡ್ಯಾಕ.
ಏ ಮಾಸ್ಕ್ ಹ್ಞೂ ಹಾ.
ಹ್ಞೂ ಸುಮ್ಮನೆ ಡೀಸೆಂಟಾಗಿ. ಏ ಹಾಡ ಇಲ್ಲ ನಾ ಹಾಡ್ತ ನೋಡು.